ಸ್ವಾಗತ. ಮಹಾಭಾರತದ ಕಥಾಸಾಗರದಲ್ಲಿ ಮತ್ತೊಂದು ಆಳವಾದ ಪಯಣಕ್ಕೆ ಎಲ್ಲರೂ ಸಿದ್ಧರಾಗಿ. ಇಂದು ನಾವು ಆದಿಪರ್ವದ ಒಳಗಿನ ಪೌಷ್ಯ ಮತ್ತೆ ಪೌಲೋಮ ಪರ್ವಗಳ ಕೆಲವು, ಅಂದ್ರೆ ಅಧ್ಯಾಯ 3ರಿಂದ 12ರವರೆಗಿನ ಕಥೆಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಈ ಭಾಗಗಳು ತುಂಬಾ ಆಸಕ್ತಿಕರವಾಗಿವೆ. ಇದರಲ್ಲಿ ಕತೆಗಳು ಹೇಗೆ ಒಂದಕ್ಕೊಂದು ಸೇರ್ಕೊಂಡಿವೆ ಅನ್ನೋದು ಮುಖ್ಯ. ಶಾಪಗಳು, ಆಮೇಲೆ ವರಗಳು, ಗುರು ಶಿಷ್ಯರ ಸಂಬಂಧಗಳು ಎಷ್ಟು ವಿಶಿಷ್ಟವಾಗಿವೆ ನೋಡಿ.
ಹೌದು ಹೌದು.
ಮತ್ತೆ ಇದೆಲ್ಲ ಮುಂದೆ ಬರುವ ಒಂದು ದೊಡ್ಡ ಘಟನೆ, ಅಂದ್ರೆ ಜನಮೇಜಯನ ಸರ್ಪಯಾಗಕ್ಕೆ ಹೇಗೆ ದಾರಿ ಮಾಡುತ್ತೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದು.
ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಉದ್ದೇಶ ಈ ಅಧ್ಯಾಯಗಳಲ್ಲಿರೋ ಕಥೆಗಳು, ಪಾತ್ರಗಳು ಮತ್ತೆ ಅದರ ಹಿಂದಿರೋ ಆಳವಾದ ಅರ್ಥಗಳನ್ನ ಎಲ್ಲರಿಗೂ ಸುಲಭವಾಗಿ ಅರ್ಥ ಆಗೋ ಹಾಗೆ ಹೇಳೋದು ಅಲ್ವಾ?
ಖಂಡಿತ.
ಸರಿ, ಹಾಗಾದ್ರೆ ಶುರು ಮಾಡೋಣವೇ? ಈ ಕಥನಗಳ ಆಳಕ್ಕೆ ಇಳಿಯೋಣ.
ಖಂಡಿತ. ಮೊದಲಿಗೆ ನಾವು ಅಧ್ಯಾಯ 3 ಅಂದ್ರೆ ಪೌಷ್ಯ ಪರ್ವವನ್ನ ನೋಡೋಣ. ಇದು ಶುರುವಾಗೋದೇ ಜನಮೇಜಯ ರಾಜನಿಂದ. ಅವನು ಕುರುಕ್ಷೇತ್ರದಲ್ಲಿ ಒಂದು ಯಾಗ ಮಾಡ್ತಾ ಇರ್ತಾನೆ.
ಆ ಸಂದರ್ಭದಲ್ಲಿ ಒಂದು ಏನದು ದೇವಲೋಕದ ನಾಯಿ ಸರಮೆಯ ಮರಿ ಅಲ್ಲಿಗೆ ಬರುತ್ತೆ.
ಹೌದು, ಆದ್ರೆ ಜನಮೇಜಯನ ತಮ್ಮಂದರು ಶ್ರುತಸೇನ, ಉಗ್ರಸೇನ, ಭೀಮಸೇನ ಇವರ ಮರಿಯನ್ನ ಸುಮ್ನೆ ಕಾರಣ ಇಲ್ಲದೆ ಹೊಡೆದು ಬಿಡ್ತಾರೆ.
ಇದೇನೋ ಸಣ್ಣ ವಿಷಯ ಅನ್ಸಿದ್ರೂ ಇದರ ಪರಿಣಾಮ ದೊಡ್ಡದಾಗುತ್ತಲ್ವಾ?
ಹೌದು, ಖಂಡಿತ. ನೋವಾದ ಮರಿ ಹೋಗಿ ತಾಯಿ ಸರಮಗೆ ದೂರು ಕೊಡುತ್ತೆ. ಆಗ ಸರಮಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅವಳು ಯಾಗ ಮಾಡ್ತಿರೋ ಜಾಗಕ್ಕೆ ಬಂದು ಜನಮೇಜಯನಿಗೆ ಶಾಪ ಕೊಡ್ತಾಳೆ.
ಏನು ಶಾಪ ಅದು?
ಕಾರಣ ಇಲ್ಲದೆ ನನ್ನ ಮಗನಿಗೆ ತೊಂದರೆ ಕೊಟ್ಟಿದ್ದೀರಿ, ಅದಕ್ಕೆ ನಿಮಗೂ ಅನಿರೀಕ್ಷಿತವಾಗಿ ಕೇಡು ಬರುತ್ತೆ ಅಂತ.
ಓ, ಇದರಿಂದ ಜನಮೇಜಯನಿಗೆ ಚಿಂತೆ ಆಗುತ್ತಾ?
ಹೌದು. ಈ ಶಾಪ ನಿವಾರಣೆ ಮಾಡ್ಕೋಬೇಕು ಅಂತ ಅವನೊಬ್ಬ ಒಳ್ಳೆ ಪುರೋಹಿತನನ್ನ ಹುಡುಕೋಕ್ ಶುರು ಮಾಡ್ತಾನೆ. ಆಗ ಅವನಿಗೆ ಸಿಗೋದು ಶ್ರುತಶ್ರವ ಋಷಿಯ ಮಗ ಸೋಮಶ್ರವ. ಇವನ ಕಥೆನೇ ವಿಚಿತ್ರವಾಗಿದೆ.
ಹೌದಾ, ಹೇಗೆ?
ಈ ಸೋಮಶ್ರವ ಇದಾನಲ್ಲ, ಅವನೊಬ್ಬ ಸರ್ಪಸ್ತ್ರೀಯ ಮಗ, ಋಷಿಯ ತಪಃಶಕ್ತಿಯಿಂದ ಹುಟ್ಟಿದವನು.
ಅಷ್ಟೇನಾ?
ಇಲ್ಲ, ಅವನದೊಂದು ವಿಚಿತ್ರ ವ್ರತ ಬೇರೆ. ಯಾವ ಬ್ರಾಹ್ಮಣ ಬಂದು ಏನ್ ಕೇಳಿದ್ರೂ ಇಲ್ಲ ಅನ್ನದೇ ಕೊಟ್ಬಿಡೋದು.
ಓ, ಇದು ಒಂಥರ ವಿಚಿತ್ರ ವ್ರತವೇ ಸರಿ. ಜನಮೇಜಯ ಇದನ್ನ ಒಪ್ಕೋತಾನಾ?
ಹೌದು, ಒಪ್ಪಿ ಅವನನ್ನೇ ಪುರೋಹಿತನಾಗಿ ನೇಮಿಸಿಕೊಳ್ತಾನೆ.
ಸರಿ, ಇಲ್ಲಿಂದ ಕಥೆ ಬೇರೆಡೆಗೆ ಹೋಗುತ್ತೆ ಅಲ್ವಾ? ಆಯೋಧ್ಯೋಮ ಋಷಿ ಮತ್ತು ಅವರ ಶಿಷ್ಯರ ಕಡೆಗೆ.
ಹೌದು, ಇದು ಗುರು ಶಿಷ್ಯ ಪರಂಪರೆಯ ಒಂದು ಅದ್ಭುತ ಚಿತ್ರಣ. ಮೊದಲು ಬರೋದು ಆರುಣಿಯ ಕಥೆ.
ಪಾಂಚಾಲ ದೇಶದವನು. ಗುರುಗಳು ಹೊಲದ ನೀರಿನ ದಾರಿಯ ಒಡೆತ ಸರಿ ಮಾಡು ಅಂದಾಗ.
ಹೌದು, ಅವನು ಪ್ರಯತ್ನ ಪಡ್ತಾನೆ, ಆಗಲ್ಲ. ಕೊನೆಗೆ ತಾನೇ ಅಡ್ಡ ಮಲಗಿ ತನ್ನ ಶರೀರದಿಂದಲೇ ನೀರಿನ ತಡಿತಾನೆ.
ಅಬ್ಬಾ, ಇದು ಎಂಥ ಗುರುಭಕ್ತಿ, ಕರ್ತವ್ಯನಿಷ್ಠೆ!
ಗುರುಗಳು ಬಂದು ನೋಡಿ ತುಂಬಾ ಮೆಚ್ಕೊಂಡು ಅವನಿಗೆ ಉದ್ದಾಲಕ ಅಂತ ಹೊಸ ಹೆಸರು ಕೊಡ್ತಾರೆ. ಅಂದ್ರೆ ನೀರಿನ ತಡೆಯಿಂದ ಮೇಲೆ ಎದ್ದವನು ಅಂತ.
ಮತ್ತೆ ವೇದಗಳು, ಧರ್ಮಶಾಸ್ತ್ರಗಳೆಲ್ಲ ಸಿದ್ಧಿಸಲಿ ಅಂತ ಆಶೀರ್ವಾದ ಕೂಡ ಮಾಡ್ತಾರೆ.
ಹೌದು.
ಮುಂದಿನ ಶಿಷ್ಯ ಉಪಮನ್ಯು. ಅವನ ಕತೆ ಇನ್ನೂ ಕಠಿಣ ಪರೀಕ್ಷೆಗಳಿಂದ ಕೂಡಿದೆ.
ಗುರುಗಳು ಅವನಿಗೆ ಭಿಕ್ಷಾನ್ನ ತರಲು ಹೇಳ್ತಾರೆ, ತಾನೇ ತಿನ್ಬಾರ್ದು ಅಂತಾರೆ.
ಹೌದು, ಹಸುಗಳನ್ನ ಕಾಯೋಕ್ ಕಳಿಸ್ತಾರೆ, ಹಾಲನ್ನು ಕುಡಿಬೇಡ ಅಂತಾರೆ.
ಕರುಗಳು ಕುಡ್ದು ಉಳಿದ ನೊರೆಯನ್ನೂ ಕುಡಿಬೇಡ ಅಂತಾರೆ. ಇದು ಎಂಥ ಪರೀಕ್ಷೆ!
ಇದು ಕೇವಲ ಹಸಿವಿನ ಪರೀಕ್ಷೆ ಅಲ್ಲ. ಶಿಷ್ಯನ ಸಹನೆ, ಅವನು ಗುರುವಾಕ್ಯವನ್ನ ಎಷ್ಟು ಪಾಲಿಸ್ತಾನೆ, ಅವನ ಶರಣಾಗತಿ ಎಷ್ಟಿದೆ ಅನ್ನೋದನ್ನ ಅಳೆಯೋ ಪ್ರಯತ್ನ ಇದು.
ಹೌದು, ಗುರುಗಳು ಕೆಲವೊಮ್ಮೆ ಕಠಿಣ ಅನ್ಸಿದ್ರೂ ಉದ್ದೇಶ ಒಳ್ಳೇದೇ ಇರುತ್ತೆ ಅಲ್ವಾ?
ಖಂಡಿತ. ಕೊನೆಗೆ ಉಪಮನ್ಯು ಹಸಿವು ತಾಳಲಾರದೆ ಎಕ್ಕದ ಎಲೆಗಳನ್ನ ತಿಂದುಬಿಡ್ತಾನೆ.
ಹಾ. ಅಯ್ಯೋ, ಅದ್ರಿಂದೇನಾಗತ್ತೆ?
ಅವನಿಗೆ ಕಣ್ಣು ಹೋಗುತ್ತೆ. ಕುರುಡನಾಗಿ ನಡೀತಾ ನಡೀತಾ ಒಂದು ಬಾವಿಗೆ ಬಿದ್ಬಿಡ್ತಾನೆ.
ಆಮೇಲೆ?
ಗುರುಗಳು ಬರ್ತಾರಾ?
ಹೌದು, ಗುರುಗಳು ಹುಡುಕಿ ಬಂದು ದೇವ ವೈದ್ಯರಾದ ಅಶ್ವಿನಿ ದೇವತೆಗಳನ್ನ ಸ್ತುತಿಸು ಅಂತ ಹೇಳ್ತಾರೆ. ಅವನು ಋಗ್ವೇದದ ಮಂತ್ರಗಳಿಂದ ಪ್ರಾರ್ಥನೆ ಮಾಡ್ತಾನೆ.
ಹಾ, ಆ ಸ್ತುತಿಯಲ್ಲಿ ಸೃಷ್ಟಿ, ಕಾಲಚಕ್ರದ ಬಗ್ಗೆ ಎಲ್ಲ ಇರುತ್ತೆ ಅಲ್ವಾ?
ಹೌದು, ಗಹನವಾದ ವಿಚಾರಗಳನ್ನಿಟ್ಟು ಸ್ತುತಿಸ್ತಾನೆ. ಆಗ ಅಶ್ವಿನಿಗಳು ಪ್ರತ್ಯಕ್ಷರಾಗ್ತಾರೆ.
ಅವರೊಂದು ಕೇಕ್ ಕೊಡ್ತಾರಾ?
ಹೌದು, ಆದ್ರೆ ಉಪಮನ್ಯು ಏನ್ ಮಾಡ್ತಾನೆ ಗೊತ್ತಾ? ಗುರುಗಳಿಗೆ ಕೊಡದೆ ನಾನ್ ತಿನ್ನಲ್ಲ ಅಂತ ನಿರಾಕರಿಸ್ತಾನೆ.
ಎಂಥ ಗುರುಭಕ್ತಿ!
ಅವನ ಈ ನಿಷ್ಠೆಗೆ ಮೆಚ್ಚಿ ಅಶ್ವಿನಿಗಳು ಅವನಿಗೆ ದೃಷ್ಟಿ ವಾಪಸ್ ಕೊಡ್ತಾರೆ, ಮತ್ತೆ ಸಕಲ ಜ್ಞಾನ ವೇದಶಾಸ್ತ್ರಗಳು ಸಿದ್ಧಿಸಲಿ ಅಂತ ವರವನ್ನೂ ಕೊಡ್ತಾರೆ.
ಅದ್ಭುತ. ಮೂರನೇ ಶಿಷ್ಯ ವೇದನ ಕಥೆಯೇನು? ವೇದ ತುಂಬಾ ವರ್ಷಗಳ ಕಾಲ ಗುರುಗಳ ಮನೆಯಲ್ಲೇ ಶ್ರದ್ಧೆಯಿಂದ ಸೇವೆ ಮಾಡಿ ಜ್ಞಾನ ಪಡೀತಾನೆ. ನಂತರ ಗೃಹಸ್ಥನಾಗಿ ಇದೇ ಜನಮೇಜಯ ಮತ್ತು ಪೌಷ್ಯರಾಜರಿಗೆ ಉಪಾಧ್ಯಾಯನಾಗ್ತಾನೆ.
ಓಹ್, ಈ ವೇದನ ಶಿಷ್ಯನೇ ಉತಂಕ. ಈಗ ಕಥೆ ಉತಂಕಲ ಕಡೆ ಬರ್ತಾ ಇದೆ.
ಹೌದು, ಉತಂಕನ ಕಥೆ ಈ ಪರ್ವದಲ್ಲಿ ಬಹಳ ಮುಖ್ಯವಾದದ್ದು. ಗುರುಗಳು ಮನೆಯಲ್ಲಿಲ್ದಾಗ ಗುರುಪತ್ನಿ ಅವನತ್ರ ಒಂದು ಅನುಚಿತವಾದ ಕೋರಿಕೆ ಇಡ್ತಾಳೆ.
ಆದ್ರೆ ಉತಂಕ ಅದನ್ನ ತಿರಸ್ಕರಿಸ್ತಾನೆ. ಅವನ ನೈತಿಕತೆ ಎಷ್ಟು ಗಟ್ಟಿ ಇದೆ ಅಂತ ಗೊತ್ತಾಗುತ್ತೆ.
ಗುರುಗಳು ವಾಪಸ್ ಬಂದಾಗ ವಿಷಯ ತಿಳಿದು ಅವನನ್ನ ಮೆಚ್ಚಿ, ನಿನ್ನ ವಿದ್ಯಾಭ್ಯಾಸ ಮುಗಿತು, ನೀನು ಹೋಗಬಹುದು ಅಂತಾರೆ.
ಆದರೆ ಉತಂಕ ಗುರುದಕ್ಷಿಣೆ ಕೊಡದೆ ಹೋಗಲು ಒಪ್ಪಲ್ಲ. ಅವನಿಗೆ ಶಿಷ್ಯನ ಕರ್ತವ್ಯ ಪೂರ್ಣ ಮಾಡ್ಬೇಕು ಅನ್ನೋ ಹಠ.
ಆಗ ಗುರುಪತ್ನಿ ಒಂದು ಕಠಿಣವಾದ ಗುರುದಕ್ಷಿಣೆ ಕೇಳ್ತಾಳೆ.
ಅದೇ ಪೌಷ್ಯರಾಜನ ರಾಣಿಯ ಕಿವಿಯೋಲೆಗಳು. ಅದು 4 ದಿನದಲ್ಲಿ ತರಬೇಕು ಅಂತ.
ಹೌದು, ಇಲ್ಲಿಂದ ಉತಂಕನ ಅಡ್ವೆಂಚರ್ ಶುರುವಾಗುತ್ತೆ.
ದಾರಿಯಲ್ಲಿ ಅವನಿಗೆ ವಿಚಿತ್ರ ಅನುಭವಗಳಾಗುತ್ತೆ ಅಲ್ವಾ?
ಹೌದು, ಒಬ್ಬ ವ್ಯಕ್ತಿ, ಅದು ಇಂದ್ರ, ಗೂಳಿಯನ್ನು ಓಡಿಸ್ತಾ ಇರ್ತಾನೆ. ಆ ವ್ಯಕ್ತಿ ಹೇಳಿದ ಹಾಗೆ ಉತಂಕ ಗೂಳಿಯ ಸಗಣಿಯನ್ನ ತಿಂತಾನೆ.
ಸಗಣಿ? ಅದು ಯಾಕೆ?
ಅದು ಸಗಣಿ ಅಲ್ಲ, ಅಮೃತ. ಅದು ಮುಂದೆ ನಾಗಲೋಕಕ್ಕೆ ಹೋದಾಗ ಅವನಿಗೆ ಸಹಾಯ ಆಗುತ್ತೆ.
ಓ.
ಸರಿ. ಆಮೇಲೆ ಪೌಷ್ಯನ ಅರಮನೆಗೆ ಹೋಗ್ತಾನೆ.
ಅಲ್ಲಿ ಮೊದಲು ಅವನು ಅಶುಚಿಯಾಗಿದ್ದಕ್ಕೆ ರಾಣಿ ಕಾಣಿಸಲ್ಲ. ಆಮೇಲೆ ಶುಚಿಯಾಗಿ, ಅಂದ್ರೆ ಸರಿಯಾಗಿ ಆಚಮನ ಮಾಡಿ ಹೋದಾಗ ರಾಣಿ ಕಾಣಿಸ್ಕೊಳ್ತಾಳೆ.
ಇದು ಅಂದಿನ ಕಾಲದ ಶುದ್ಧಿ ಅಶುದ್ಧಿ ಕಲ್ಪನೆಗಳನ್ನ ತೋರಿಸುತ್ತೆ, ಆಚಮನದ ಮಹತ್ವವನ್ನ ತಿಳಿಸುತ್ತೆ.
ಹೌದು, ರಾಣಿ ಓಲೆಗಳನ್ನ ಕೊಡ್ತಾಳೆ, ಆದ್ರೆ ಒಂದು ಎಚ್ಚರಿಕೆನೂ ಕೊಡ್ತಾಳೆ. ನಾಗರಾಜ ತಕ್ಷಕನ ಕಣ್ಣು ಈ ಓಲೆಗಳ ಮೇಲಿದೆ, ಜಾಗ್ರತೆ ಅಂತ.
ಸರಿ, ಓಲೆ ಸಿಕ್ತು. ಆದ್ರೆ ಕಥೆ ಮುಗ್ದಿಲ್ಲ. ಪೌಷ್ಯ ಕೊಟ್ಟ ಊಟದಲ್ಲಿ ಸಮಸ್ಯೆ ಆಗತ್ತೆ.
ಹೌದು, ಊಟದಲ್ಲಿ ಕೂದ್ರು ಇರುತ್ತೆ ಮತ್ತೆ ತಣ್ಣಗೂ ಇರುತ್ತೆ. ಉತಂಕನಿಗೆ ಸಿಟ್ಟು ಬರುತ್ತೆ.
ಇದು ಅಶುದ್ಧವಾದ ಊಟ ಅಂತ ಪೌಷ್ಯನಿಗೆ ಶಾಪ ಕೊಡ್ತಾನೆ, ನೀನು ಕುರುಡನಾಗು ಅಂತ.
ಪೌಷ್ಯನೂ ಸುಮ್ಮನೆ ಇರಲ್ಲ. ಅವನಿಗೂ ಕೋಪ ಬಂದು ನಿನಗೆ ಮಕ್ಕಳಾಗದಿರಲಿ ಅಂತ ಪ್ರತಿಶಾಪ ಕೊಡ್ತಾನೆ.
ಆಮೇಲೆ ಸತ್ಯ ಗೊತ್ತಾದಾಗ?
ಹೌದು, ಊಟ ನಿಜವಾಗಿಯೂ ಅಶುದ್ಧವಾಗಿತ್ತು ಅಂತ ತಿಳಿದಾಗ ಪೌಷ್ಯ ಕ್ಷಮೆ ಕೇಳ್ತಾನೆ. ಉತಂಕ ತನ್ನ ಶಾಪ ಸ್ವಲ್ಪ ಕಾಲದಲ್ಲೇ ನಿವಾರಣೆ ಆಗುತ್ತೆ ಅಂತ ಹೇಳ್ತಾನೆ. ಆದರೆ ಪೌಷ್ಯನ ಶಾಪ ತನಗೆ ತಟ್ಟಲ್ಲ, ಯಾಕಂದ್ರೆ ಊಟ ನಿಜವಾಗ್ಲೂ ಅಶುದ್ಧವಾಗಿತ್ತು ಅಂತ ವಾದ ಮಾಡ್ತಾನೆ.
ಇದು ಅಂದಿನ ಬ್ರಾಹ್ಮಣ ಕ್ಷತ್ರಿಯರ ಸ್ವಭಾವಗಳ ಬಗ್ಗೆನೂ ಹೇಳುತ್ತೆ ಅಲ್ವಾ? ಬ್ರಾಹ್ಮಣರ ಮಾತು ಕಠಿಣ, ಮನಸ್ಸು ಬೆಣ್ಣೆ ತರಹ, ಕ್ಷತ್ರಿಯರ ಮಾತು ಮೃದು, ಹೃದಯ ಕಲ್ಲು ತರಹ ಅಂತ.
ಹೌದು, ಅದೊಂದು ಗಮನಾರ್ಹವಾದ ವಿವರಣೆ.
ಆದ್ರೆ ಉತಂಕನ ಕಷ್ಟ ಮುಗಿದಿಲ್ಲ. ದಾರಿಯಲ್ಲಿ ಬರುವಾಗ
ತಕ್ಷಕ ಭಿಕ್ಷುಕನ ವೇಷದಲ್ಲಿ ಬಂದು ಉತಂಕ ನೀರು ಕುಡಿಯೋಕೆ ಅಂತ ಓಲೆಗಳನ್ನ ಕೆಳಗಿಟ್ಟಾಗ ಅವುಗಳನ್ನ ಕತ್ಕೊಂಡು ಒಂದು ಬಿಲದೊಳಗೆ ಹೋಗ್ಬಿಡ್ತಾನೆ.
ಅಯ್ಯೋ, ಉತಂಕ ಸುಮ್ನೆ ಬಿಡ್ತಾನ?
ಇಲ್ಲ, ಅವನು ಬೆನ್ನತ್ತಾನೆ. ಆಗ ಮತ್ತೆ ಇಂದ್ರ ಸಹಾಯಕ್ಕೆ ಬರ್ತಾನೆ. ವಜ್ರಾಯುಧದಿಂದ ಬಿಲದ ದಾರಿಯನ್ನ ದೊಡ್ಡದು ಮಾಡ್ಕೊಡ್ತಾನೆ.
ಉತಂಕ ನಾಗಲೋಕದೊಳಗ್ ಹೋಗ್ತಾನೆ. ಅಲ್ಲಿ ಏನೆಲ್ಲ ನೋಡ್ತಾನೆ?
ನಾಗಲೋಕಲ ವೈಭವ, ಅರಮನೆಗಳು. ಅಲ್ಲಿ ಇಬ್ರು ಹೆಂಗಸರು ಕಪ್ಪು ಬಿಳಿ ದಾರಗಳಿಂದ ಬಟ್ಟೆ ನೇಯ್ತಾ ಇರ್ತಾರೆ.
ಅದು ಹಗಲುಳಾತ್ರಿ ಅಲ್ವಾ?
ಹೌದು, ಮತ್ತೆ 12 ಕಡ್ಡಿಗಳ ಚಕ್ರವನ್ನ 6 ಹುಡುಗರು ತಿರುಗಿಸ್ತಾ ಇರ್ತಾರೆ.
ವರ್ಷ ಮತ್ತೆ ಋತುಗಳು.
ಅದೇ. ಮತ್ತೆ ಒಬ್ಬ ವ್ಯಕ್ತಿ ಪರ್ಜನ್ಯ ಮತ್ತೆ ಒಂದು ಕುದುರೆ ಅಗ್ನಿ ಇರುತ್ತೆ. ಆದರೂ ಓಲೆ ಸಿಗಲ್ಲ. ಅವನು ಇಂದ್ರನನ್ನ ಪುರಂದರ ಸ್ತುತಿಸುತ್ತಾನೆ.
ಆಗ ಆ ವ್ಯಕ್ತಿ ಇಂದ್ರ ಉತಂಕನಿಗೆ ಆ ಕುದುರೆ ಒಳಗೆ ಊದು ಅಂತ ಹೇಳ್ತಾನೆ.
ಉತ್ತಂಕ ಊದಿದಾಗ ಕುದುರೆಯ ಮೂಗು, ಕಿವಿ, ಬಾಯಿ ಎಲ್ಲಾದ್ರಿಂದ ಬೆಂಕಿಯು ಹೊಗೆ ಬರುತ್ತೆ. ಇಡೀ ನಾಗಲೋಕ ಸುಟ್ಟು ಹೋಗುವ ಹಾಗಾಗುತ್ತೆ.
ಆಗ ತಕ್ಷಕ ಹೆದರಿ ಓಲೆಗಳನ್ನ ವಾಪಸ್ ಕೊಡ್ತಾನ?
ಹೌದು, ಹೆದರಿಕೊಳ್ತಾನೆ. ತಕ್ಷಣ ಓಲೆಗಳನ್ನ ತಂದು ಉತಂಕನಿಗೆ ಕೊಡ್ತಾನೆ.
ಆಮೇಲೆ ಉತಂಕ ವಾಪಸ್ ಬರೋದು ಹೇಗೆ? ಸಮಯ ಮೀರ್ತಾ ಇದೆಯಲ್ಲ?
ಅದೇ ವ್ಯಕ್ತಿ ಇಂದ್ರ ಆ ಕುದುರೆಯನ್ನೇ ಏರು ಹೋಗು ಅಂತಾನೆ. ಉತಂಕ ಆ ಕುದುರೆ ಏರಿದ ಕ್ಷಣಾರ್ಧದಲ್ಲಿ ಗುರುಗಳ ಮನೆಗೆ ತಲುಪ್ತಾನೆ.
ಸರಿಯಾದ ಸಮಯಕ್ಕೆ ಗುರುಪತ್ನಿಗೆ ಓಲೆಗಳನ್ನ ಕೊಟ್ಟು ಗುರುದಕ್ಷಿಣೆ ಪೂರೈಸ್ತಾನೆ.
ಹೌದು, ಗುರುಪತ್ನಿಗೂ ಸಂತೋಷ.
ಆಶೀರ್ವಾದ ಮಾಡ್ತಾಳೆ. ಆಮೇಲೆ ಉತಂಕ ಗುರುಗಳ ಹತ್ರ ತಾನು ಕಂಡ ಆ ವಿಚಿತ್ರ ದೃಶ್ಯಗಳ ಅರ್ಥ ಕೇಳ್ತಾನೆ.
ಆಗ ಗುರುಗಳು ಎಲ್ಲವನ್ನ ವಿವರಿಸ್ತಾರೆ. ಆ ಗೂಳಿಯ ಸಗಣಿ ಅಮೃತ ಆಗಿದ್ದಕ್ಕೆ ಅವನು ನಾಗಲೋಕದಲ್ಲಿ ಬದುಕಿದ್ದು, ಇಂದ್ರನೇ ಅವನ ಸ್ನೇಹಿತನಾಗಿ ಸಹಾಯ ಮಾಡಿದ್ದು, ಎಲ್ಲವನ್ನೂ.
ಹೌದು, ಈ ಇಡೀ ಕಥೆ ಗುರುಭಕ್ತಿ, ಕರ್ತವ್ಯ, ಎದುರಾಗೋ ಕಷ್ಟಗಳು ಮತ್ತೆ ಹೇಗೆ ದೈವ ಸಹಾಯ ಮಾಡುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸುತ್ತೆ.
ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಉತಂಕನಿಗೆ ತಕ್ಷಕನ ಮೇಲೆ ಸಿಕ್ಕಾಪಟ್ಟೆ ಸಿಟ್ಟು ಉಳಿದುಬಿಡುತ್ತೆ.
ಹೌದು, ವೈಯಕ್ತಿಕ ದ್ವೇಷ. ಅವನು ನೇರವಾಗಿ ಹಸ್ತಿನಾಪುರಕ್ಕೆ ಹೋಗ್ತಾನೆ. ಅಲ್ಲಿ ಆಗತಾನೆ ತಕ್ಷಶೀಲಿಯನ್ನ ಗೆದ್ದು ಬಂದಿದ್ದ ಜನಮೇಜಯನನ್ನ ಭೇಟಿ ಮಾಡ್ತಾನೆ.
ಅವನಿಗೇನ್ ಹೇಳ್ತಾನೆ?
ನಿನ್ನ ತಂದೆ ಪರೀಕ್ಷಿತನನ್ನ ಕೊಂದ ಆ ತಕ್ಷಕನ ಮೇಲೆ ಸೇಡು ತೀರಿಸಿಕೊಳ್ಳದೆ ಹೀಗೆ ಸುಮ್ಮನೆ ಇರೋದು ಸರೀನಾ ಅಂತ ಕೇಳ್ತಾನೆ. ತನ್ನ ಸ್ವಂತ ಕೆಲ್ಸಕ್ಕೂ ತಕ್ಷಕ ಅಡ್ಡಿ ಮಾಡಿದ್ದನ್ನ ಹೇಳ್ತಾನೆ.
ನೇರವಾಗಿ ಸರ್ಪಯಾಗ ಮಾಡು ಅಂತ ಪ್ರೇರೇಪಿಸ್ತಾನೆ.
ಹೌದು, ಉತಂಕನ ಮಾತುಗಳಿಂದ ಜನಮೇಜಯನಿಗೆ ತಂದೆಯ ಸಾವಿನ ದುಃಖ, ಕೋಪ ಎಲ್ಲ ಉಕ್ಕಿ ಬರುತ್ತೆ. ಅವನು ಮಂತ್ರಿಗಳ ಹತ್ರ ವಿಚಾರಿಸಿ ಪರೀಕ್ಷಿತನ ಸಾವಿಗೆ ತಕ್ಷಕನೇ ಕಾರಣ ಅಂತ ಖಚಿತಪಡಿಸಿಕೊಂಡು ಸರ್ಪಯಾಗ ಮಾಡಿ ಸೇಡು ತೀರಿಸ್ಕೊಳ್ಳಕ್ ನಿರ್ಧಾರ ಮಾಡ್ತಾನೆ.
ಇಲ್ಲಿಗೆ ಪೌಷ್ಯ ಪರ್ವ ಮುಗಿಯುತ್ತಲ್ವಾ?
ಹೌದು, ಇಲ್ಲಿಂದ ನಾವು ಪೌಲೋಮ ಪರ್ವಕ್ಕೆ, ಅಂದ್ರೆ ಅಧ್ಯಾಯ 4ಕ್ಕೆ ಹೋಗ್ತೀವಿ.
ಸರಿ, ಉತಂಕ ಜನಮೇಜಯನಲ್ಲಿ ಸೇಡಿನ ಕಿಡಿ ಹೊತ್ಸಿ ಆಗಿದೆ. ಈಗ ಕಥೆ ಎಲ್ಲಿಗೆ ಹೋಗುತ್ತೆ?
ಈಗ ಕಥೆ ಮಹಾಭಾರತದ ಮೂಲ ನಿರೂಪಣೆಯ ಸ್ಥಳಕ್ಕೆ, ಅಂದ್ರೆ ನೈಮಿಷಾರಣ್ಯಕ್ಕೆ ವಾಪಸ್ ಬರುತ್ತೆ. ಅಲ್ಲಿ ಶೌನಕ ಕುಲಪತಿ 12 ವರ್ಷಗಳ ಒಂದು ದೊಡ್ಡ ಯಾಗ ಮಾಡ್ತಾ ಇರ್ತಾರೆ.
ಆ ಸಂದರ್ಭಕ್ಕೆ ಸೂತ ಪೌರಾಣಿಕ, ಅಂದ್ರೆ ಲೋಮಹರ್ಷಣನ ಮಗ ಉಗ್ರಶ್ರವ ಬರ್ತಾನೆ.
ಹೌದು, ಅವನು ಋಷಿಗಳ ಮುಂದೆ ಬಂದು ನಿಲ್ತಾನೆ. ಆಗ ತಾನೇ ಅವನು ಉತಂಕನ ಕಥೆ ಹೇಳಿ ಮುಗಿಸಿರ್ತಾನೆ. ಮುಂದೆ ಏನ್ ಕೇಳ್ಬೇಕು ಅನ್ಸುತ್ತೆ ಅಂತ ಋಷಿಗಳನ್ನ ಕೇಳ್ತಾನೆ.
ಋಷಿಗಳು ತಮ್ಮ ಮುಖ್ಯಸ್ಥರಾದ ಶೌನಕರು ಬರೋವರೆಗೂ ಕಾಯಿರಿ ಅಂತ ಹೇಳ್ತಾರೆ.
ಶೌನಕರು ಬಂದ ಮೇಲೆ ಸೂತನನ್ನ ಪ್ರಶ್ನೆ ಮಾಡ್ತಾರೆ. ನೀನು ನಿನ್ ತಂದೆ ಹೇಳಿದ ಪುರಾಣಗಳನ್ನ, ವ್ಯಾಸರ ಮಹಾಭಾರತವನ್ನ ಎಲ್ಲ ಕೇಳಿದೀಯಾ? ಮೊದಲು ನಮಗೆ ಭೃಗುವಂಶದ ಇತಿಹಾಸ ಹೇಳು ಅಂತಾರೆ.
ಯಾಕೆ ಭೃಗುವಂಶದ ಬಗ್ಗೆ ಕೇಳ್ತಾರೆ?
ಯಾಕೆಂದ್ರೆ ಶೌನಕರು ಸ್ವತಃ ಭೃಗುವಂಶದವರು. ಅವರಿಗೆ ತಮ್ಮ ವಂಶದ ಮೂಲ ತಿಳಿಬೇಕು ಅನ್ನೋ ಕುತೂಹಲ.
ಓಹ್, ಸರಿ. ಆಗ ಸೂತ ಕಥೆ ಶುರು ಮಾಡ್ತಾನೆ.
ಹೌದು, ನಾನು ಎಲ್ಲವನ್ನೂ ನನ್ನ ತಂದೆಯಿಂದ ಕೇಳಿ ಕಲ್ತಿದ್ದೀನಿ ಅಂತ ಹೇಳಿ ಭೃಗುವಂಶದ ಕಥೆ ಹೇಳ್ತಾನೆ. ಬ್ರಹ್ಮ ವರುಣನ ಯಜ್ಞದ ಅಗ್ನಿಯಿಂದ ಭೃಗುವನ್ನ ಸೃಷ್ಟಿಸಿದ. ಭೃಗುವಿಗೆ ಚ್ಯವನ ಅನ್ನೋ ಮಗ, ಚ್ಯವನನಿಗೆ ಪ್ರಮತಿ, ಪ್ರಮತಿಗೆ ರುರು, ರುರುವಿಗೆ ಶುನಕ. ಈ ಶುನಕನೇ ಶೌನಕರ ತಂದೆ.
ಭೃಗು ಋಷಿ ಸ್ನಾನಕ್ ಹೋಗಿರ್ತಾರೆ.
ಹೌದು, ಆಗ ಪುಲೋಮನೆಂಬ ರಾಕ್ಷಸ ಆಶ್ರಮಕ್ಕೆ ಬರ್ತಾನೆ. ಇವನು ಪುಲೋಮೆಗೆ ಮೊದಲು ಮದುವೆ ಆಗ್ಬೇಕಿತ್ತು ಅಂತ ಅನ್ಸತ್ತೆ.
ಅವನವಳನ್ನ ಅಪಹರಿಸ್ಬೇಕು ಅಂತ ಯೋಚಿಸ್ತಾನ.
ಹೌದು, ಆದ್ರೆ ಅದಕ್ಕೂ ಮುಂಚೆ ಅವನು ಅಲ್ಲೇ ಉರಿತಿದ್ದ ಯಜ್ಞದ ಅಗ್ನಿಯನ್ನ ಸಾಕ್ಷಿ ಕೇಳ್ತಾನೆ.
ಸತ್ಯ ಹೇಳು, ಈಕೆ ನ್ಯಾಯವಾಗಿ ಯಾರ ಪತ್ನಿ?
ಅಗ್ನಿಗೆ ಧರ್ಮ ಸಂಕಟ ಆಗುತ್ತೆ. ಸುಳ್ಳು ಹೇಳಿದ್ರೆ ಪಾಪ, ಸತ್ಯ ಹೇಳಿದ್ರೆ ಭೃಗು ಶಾಪ ಕೊಡ್ತಾರೆ ಅನ್ನೋ ಭಯ.
ಆದರೂ ಅಗ್ನಿ ಸತ್ಯವನ್ನೇ ಹೇಳ್ತಾನೆ. ನಿನ್ನನ್ನು ಮೊದಲು ಆರಿಸಿದ್ದು ನಿಜ, ಆದರೆ ವಿಧಿ ಪ್ರಕಾರ ಮದ್ವೆ ಆಗಿಲ್ಲ. ಭೃಗು ನನ್ನ ಸಾಕ್ಷಿಯಾಗಿ ಶಾಸ್ತ್ರೋಕ್ತವಾಗಿ ಮದುವೆ ಆಗಿದ್ದಾನೆ, ನಾನು ಸುಳ್ಳು ಹೇಳಲಾರೆ ಅಂತ.
ಅಗ್ನಿ ತನ್ನ ಸಾಕ್ಷಿ ಧರ್ಮವನ್ನ ಪಾಲಿಸ್ತಾನೆ.
ಹೌದು, ಆದರೆ ರಾಕ್ಷಸನಿಗೆ ಕೋಪ ಬಂದು ಹಂದಿ ರೂಪ ತಾಳಿ ಪುಲೋಮೆಯನ್ನ ಹೊತ್ಕೊಂಡು ಹೋಗ್ತಾನೆ.
ಆಗ್ಲೇ ಗರ್ಭದಲ್ಲಿದ್ದ ಶಿಶು
ಕೋಪದಿಂದ ಜಾರುತ್ತೆ. ಚವತಿ ಅಂದ್ರೆ ಜಾರೋದು, ಅದಕ್ಕೆ ಆ ಮಗುವಿಗೆ ಚವನ ಅಂತ ಹೆಸರು.
ಆ ಮಗುವಿನ ತೇಜಸ್ಸಿಗೆ ರಾಕ್ಷಸ ಬೂದಿಯಾಗ್ತಾನ?
ಹೌದು, ಸೂರ್ಯನ ಹಾಗೆ ಪ್ರಜ್ವಲಿಸೋ ಮಗುವನ್ನ ನೋಡಿ ರಾಕ್ಷಸ ಪುಲೋಮೆಯನ್ನ ಬಿಟ್ಟು ಕೆಳಗೆ ಬಿದ್ದು ಭಸ್ಮವಾಗ್ತಾನೆ.
ಪುಲೋಮೆ ದುಃಖದಿಂದ ಮಗುವನ್ನ ಎತ್ಕೊಂಡು ಹೋಗ್ತಾಳೆ. ಅವಳ ಕಣ್ಣೀರಿಂದ ವಧೂಸರ ನದಿ ಹುಟ್ಟುತ್ತೆ ಅಂತಾನೂ ಇದೆ.
ಹೌದು, ಅಷ್ಟರಲ್ಲಿ ಭೃಗು ಋಷಿ ವಾಪಸ್ ಬರ್ತಾರೆ. ನಡೆದದ್ದೆಲ್ಲ ಕೇಳಿ, ಯಾರು ರಾಕ್ಷಸನಿಗೆ ನಿನ್ನನ್ನ ಗುರುತಿಸಿದ್ದು ಅಂತ ಕೇಳ್ತಾರೆ.
ಪುಲೋಮೆ ಅಗ್ನಿ ಅಂತ ಹೇಳ್ತಾಳೆ.
ಆಗ ಭೃಗು ಮಹರ್ಷಿಗೆ ವಿಪರೀತ ಕೋಪ ಬಂದು ಅಗ್ನಿಗೆ ಶಾಪ ಕೊಟ್ಬಿಡ್ತಾರೆ. ನೀನು ಸರ್ವಭಕ್ಷಕನಾಗೂ ಅಂತ. ಅಂದ್ರೆ ಎಲ್ಲವನ್ನೂ ಶುದ್ಧ ಅಶುದ್ಧ ಎಲ್ಲವನ್ನೂ ತಿನ್ನುವವನಾಗು ಅಂತ.
ಅಗ್ನಿಗೆ ಇದ್ರಿಂದ ತುಂಬಾ ಬೇಜಾರಾಗುತ್ತಲ್ವಾ? ಅವನು ಪ್ರತಿಭಟಿಸ್ತಾನೆ.
ಹೌದು, ನಾನು ಸತ್ಯ ಹೇಳಿದ್ದ ತಪ್ಪ. ಸಾಕ್ಷಿ ಸುಳ್ಳು ಹೇಳಿದ್ರೆ 7 ತಲೆಮಾರು ಹಾಳಾಗುತ್ತೆ. ಸತ್ಯ ಗೊತ್ತಿದ್ರೂ ಸುಮ್ನಿದ್ರೂ ಪಾಪ. ನಾನು ಶಾಪ ಕೊಡಬಲ್ಲೆ, ಆದರೆ ಬ್ರಾಹ್ಮಣನನ್ನು ಗೌರವಿಸ್ತೀನಿ. ಯಜ್ಞದಲ್ಲಿ ದೇವತೆಗಳಿಗೆ ಪಿತೃಗಳಿಗೆ ಹವಿಸ್ಸು ತಲುಪಿಸುವ ನಾನೇ ಮುಖ, ನಾನು ಹೇಗೆ ಸರ್ವಭಕ್ಷಕನಾಗಲಿ ಅಂತ ಪ್ರಶ್ನಿಸ್ತಾನೆ.
ಅಷ್ಟೇ ಅಲ್ಲ, ಅವನು ತನ್ನ ಕೆಲಸವನ್ನೇ ನಿಲ್ಸ್ಬಿಡ್ತಾನ.
ಹೌದು, ಯಜ್ಞಕರ್ಮಗಳಿಂದ ದೂರ ಉಳಿದುಬಿಡ್ತಾನೆ. ಆಗ ಲೋಕದಲ್ಲಿ ಎಲ್ಲ ಅಲ್ಲೋಲಕಲ್ಲೋಲ ಆಗುತ್ತೆ. ಯಾಗ ಯಜ್ಞಗಳಿಲ್ಲದೆ ದೇವತೆಗಳಿಗೂ ತೊಂದರೆ.
ಎಲ್ರೂ ಬ್ರಹ್ಮನ ಹತ್ರ ಹೋಗ್ತಾರಾ?
ಹೌದು, ಆಗ ಬ್ರಹ್ಮ ಬಂದು ಅಗ್ನಿಯನ್ನ ಸಮಾಧಾನ ಮಾಡ್ತಾನೆ. ನೀನು ಲೋಕದ ಸೃಷ್ಟಿ, ಸ್ಥಿತಿ, ಲಯಕ್ಕೆ ಕಾರಣ, ಯಜ್ಞಗಳಿಗೆ ನೀನೇ ಆಧಾರ ಅಂತ ಅವನ ಮಹತ್ವವನ್ನ ಹೇಳ್ತಾನೆ.
ಶಾಪವನ್ನ ಪೂರ್ತಿ ತೆಗೆಯೋಕಾಗಲ್ವಾ?
ಇಲ್ಲ, ಋಷಿಯ ಶಾಪ ವ್ಯರ್ಥ ಆಗಬಾರ್ದು. ಆದರೆ ಬ್ರಹ್ಮ ಅದಕ್ಕೊಂದು ಪರಿಹಾರ ಹೇಳ್ತಾನೆ. ನಿನ್ನ ಇಡೀ ಶರೀರ ಸರ್ವಭಕ್ಷಕ ಆಗಲ್ಲ, ನಿನ್ನ ಕೆಳಭಾಗದ ಜ್ವಾಲೆಗಳು, ಅಂದ್ರೆ ನಮ್ಮ ಜಠರಾಗ್ನಿ ತರಹ, ಅವು ಮಾತ್ರ ಎಲ್ಲವನ್ನೂ ತಿನ್ನಲಿ. ಆದರೆ ಸೂರ್ಯನ ಕಿರಣಗಳಿಂದ ಎಲ್ಲ ಶುದ್ಧ ಆಗೋ ಹಾಗೆ ನಿನ್ನ ಜ್ವಾಲೆಯಿಂದ ಸುಟ್ಟಿದ್ದೆಲ್ಲ ಶುದ್ಧವಾಗುತ್ತೆ, ನಿನ್ನ ಪವಿತ್ರತೆಗೆ ಕುಂದು ಬರಲ್ಲ ಅಂತ.
ಇದನ್ನ ಕೇಳಿ ಅಗ್ನಿ ಸಮಾಧಾನಗೊಳ್ತಾನಾ?
ಹೌದು, ಒಪ್ಕೊಂಡು ತಥಾಸ್ತು ಅಂತಾನೆ. ಯಜ್ಞಕರ್ಮಗಳು ಮತ್ತೆ ಶುರುವಾಗುತ್ತೆ. ಇದು ಅಗ್ನಿಗೆ ಶಾಪ ಬಂದ ಕತೆ.
ಸರಿ, ಅಗ್ನಿಯ ಕಥೆ ಮುಗೀತು. ಈಗ ಭೃಗುವಂಶದ ಕಥೆ ಮುಂದೆ ಹೋಗುತ್ತೆ. ಚ್ಯವನನ ಮಗ ಪ್ರಮತಿ, ಪ್ರಮತಿಯ ಮಗ ರುರು. ಈಗ ರುರುವಿನ ಕಥೆಯಲ್ವಾ?
ಹೌದು, ಅಧ್ಯಾಯ 8ರಿಂದ ರುರುವಿನ ಕಥೆ ಶುರುವಾಗುತ್ತೆ. ಇದು ಕೂಡ ಬಹಳ ಭಾವನಾತ್ಮಕವಾದ ಕಥೆ.
ಇದರಲ್ಲಿ ಪ್ರಮದ್ವರೆ ಅನ್ನೋ ಪಾತ್ರ ಬರುತ್ತೆ. ಅವಳು ಯಾರು?
ಅವಳು ಮೂಲತಃ ಗಂಧರ್ವ ವಿಶ್ವಾಸು ಮತ್ತು ಅಪ್ಸರೆ ಮೇನಕೆಯ ಮಗಳು. ಆದರೆ ಅವಳನ್ನ ಸ್ಥೂಲಕೇಶ ಅನ್ನೋ ಋಷಿ ನದಿ ತೀರದಲ್ಲಿ ಸಿಕ್ಕಿದ ಮಗುವನ್ನ ತಂದು ಸಾಕಿರ್ತಾರೆ. ಅವಳೇ ಪ್ರಮದ್ವರೆ.
ರುರು ಆಶ್ರಮದಲ್ಲಿ ಅವಳನ್ನ ನೋಡಿ ಪ್ರೀತಿಸ್ತಾನ?
ಹೌದು, ತಂದೆ ಪ್ರಮತಿಯ ಮೂಲಕ ಸ್ಥೂಲಕೇಶ ಋಷಿಗಳ ಹತ್ರ ಹೋಗಿ ಹೆಣ್ಣು ಕೇಳ್ತಾರೆ. ಮದುವೆನೂ ನಿಶ್ಚಯ ಆಗತ್ತೆ.
ಎಲ್ಲ ಚೆನ್ನಾಗೇ ಇದೆ ಅನ್ಸತ್ತೆ, ಆದರೆ ಇಲ್ಲೂ ಒಂದು ದುರಂತ ಕಾದಿರುತ್ತೆ.
ಹೌದು, ವಿಧಿಯಾಟ. ಮದುವೆಗೆ ಇನ್ನು ಕೆಲವೇ ದಿನ ಇದೆ ಅನ್ನುವಾಗ ಪ್ರಮದ್ವರೆ ಆಟ ಆಡ್ತಾ ಇರ್ತಾಳೆ.
ಆಗ ತಿಳಿಯದೆ ಹಾವನ್ನ ತುಳಿದು ಬಿಡ್ತಾಳೆ.
ಹೌದು, ಒಂದು ಹಾವು ಸುರುಳಿ ಸುತ್ತುಕೊಂಡು ಮಲಗಿರುತ್ತೆ. ಅವಳದನ್ನ ತುಳಿತಿದ್ದ ಹಾಗೆ ಹಾವು ಕಚ್ಚುತ್ತೆ, ವಿಷ ಏರಿ ಅವಳ ತಕ್ಷಣ ಸತ್ತೋಗ್ತಾಳೆ.
ಅಯ್ಯೋ ಪಾಪ, ಮದುವೆ ಆಗ್ಬೇಕಿದ್ದ ಹುಡುಗಿ. ರುರುವಿನ ಸ್ಥಿತಿ ಏನಾಗ್ಬೇಡ?
ಅವನ ದುಃಖಕ್ಕೆ ಎಲ್ಲಿಯೇ ಇರಲ್ಲ. ಸುತ್ತ ಋಷಿಗಳು, ಸ್ನೇಹಿತರು ಎಲ್ಲರೂ ದುಃಖಿಸ್ತಾರೆ. ರುರು ಆ ದುಃಖ ತಾಳಲಾರದೆ ಕಾಡಿಗೆ ಹೋಗಿ ಜೋರಾಳೆ ಅಳೋಕ್ ಶುರು ಮಾಡ್ತಾನೆ.
ಅವನು ಪ್ರಲಾಪಿಸ್ತಾನೆ ಅಲ್ವಾ, ನಾನು ದಾನ ಮಾಡಿದ್ರೆ, ತಪಸ್ಸು ಮಾಡಿದ್ರೆ, ಹಿರಿಯರನ್ನ ಗೌರವಿಸಿದ್ರೆ ನನ್ನ ಪ್ರೇಯಸಿ ಬದುಕಿ ಬರಲಿ ಅಂತ.
ಹೌದು, ನಾನು ಬ್ರಹ್ಮಚರ್ಯ ಪಾಲಿಸಿದ್ರೆ, ವ್ರತದಲ್ಲಿದ್ರೆ ಪ್ರಮದ್ವರೆ ಎದ್ದು ಬರಲಿ ಅಂತ ಗೋಳಾಡ್ತಾನೆ.
ಆಗ ಯಾರೋ ಬರ್ತಾರಲ್ಲ?
ಹೌದು, ಒಬ್ಬ ದೇವದೂತ ಪ್ರತ್ಯಕ್ಷಣ ಆಗ್ತಾನೆ. ನಿನ್ನ ಮಾತು ವ್ಯರ್ಥ, ಆಯುಸ್ಸು ಮುಗಿದವರು ವಾಪಸ್ ಬರಲ್ಲ, ಆದರೆ ದೇವತೆಗಳು ಒಂದು ಉಪಾಯ ಮಾಡಿದ್ದಾರೆ ಅಂತ ಹೇಳ್ತಾನೆ.
ಏನು ಆ ಉಪಾಯ?
ನಿನ್ನ ಆಯುಷ್ಯನ ಅರ್ಧಭಾಗವನ್ನ ಅವಳಿಗೆ ಕೊಟ್ರೆ ಅವಳು ಬದುಕಿ ಬರ್ಬೋದು ಅಂತ.
ತನ್ನ ಅರ್ಧ ಆಯುಸ್ಸನ್ನೇ ಕೊಡ್ಬೇಕಾ? ರುರು ಒಪ್ಕೋತಾನಾ?
ಒಂದು ಕ್ಷಣನೂ ಯೋಚಿಸಲ್ಲ, ಸಂತೋಷದಿಂದ ಒಪ್ಕೋತಾನೆ. ಇದು ಅವನ ಪ್ರೀತಿಯ ಆಳವನ್ನ ತೋರಿಸುತ್ತೆ.
ಆಮೇಲೆ?
ಪ್ರಮದ್ವರೆ ಬದುಕಿ ಬರ್ತಾಳ?
ಹೌದು, ದೇವದೂತ ಮತ್ತು ಪ್ರಮದ್ವರೆಯ ಗಂಧರ್ವ ತಂದೆ ಹೋಗಿ ಧರ್ಮರಾಜನನ್ನ ಅಂದ್ರೆ ಯಮನನ್ನ ಕೇಳ್ಕೋತಾರೆ. ಧರ್ಮರಾಜ ಒಪ್ಕೋತಾನೆ. ರುರುವಿನ ಅರ್ಧ ಆಯುಷ್ಯದಿಂದ ಪ್ರಮದ್ವರೆ ನಿದ್ದೆಯಿಂದ ಎದ್ದ ಹಾಗೆ ಎದ್ದು ಬರ್ತಾಳೆ.
ಅದ್ಭುತ. ಆಮೇಲೆ ಅವರ ಮದುವೆ ಆಗತ್ತಾ?
ಹೌದು, ಮದ್ವೆ ಆಗತ್ತೆ. ಆದ್ರೆ ಈ ಘಟನೆ ರುರುವಿನ ಮನಸ್ಸಿನ ಮೇಲೆ ಬೇರೆ ತರಹದ ಪರಿಣಾಮ ಬೀರುತ್ತೆ.
ಹೇಗೆ? ಅವನಿಗೆ ಇಡೀ ಸರ್ಪಕುಲದ ಮೇಲೆ ವಿಪರೀತ ದ್ವೇಷ ಹುಟ್ಬಿಡುತ್ತೆ. ಯಾಕಂದ್ರೆ ಹಾವಿನಿಂದ ತಾನೇ ಪ್ರಮದ್ವರೆ ಸತ್ತಿದ್ದು.
ಅದಕ್ಕೆ ಅವನು ಕಂಡ ಕಂಡ ಹಾವನ್ನೆಲ್ಲ ಕೊಲ್ಲೋಕೆ ಶುರು ಮಾಡ್ತಾನ.
ಹೌದು, ಒಂದು ಥರ ಸೇಡಿನ ಪ್ರತಿಜ್ಞೆ ತಗೊಳ್ತಾನೆ. ದಿನಾ ಕೋಲ್ ಹಿಡಿದು ಹೋಗಿ ಎಲ್ಲೇ ಹಾವು ಕಂಡ್ರೂ ಹೊಡೆದು ಸಾಯಿಸೋದು.
ಒಂದು ದಿನ ಕಾಡಲ್ಲಿ ಒಂದು ಹಾವು ಅವನಿಗೆ ಸಿಗುತ್ತೆ. ಅದು ವಿಷ ಇಲ್ದ ಹಾವು ಅಲ್ವಾ?
ಹೌದು, ದುಂಡುಬ ಜಾತಿಯ ಹಾವು. ಸಾಮಾನ್ಯವಾಗಿ ಇವುಗಳಿಗೆ ವಿಷ ಇರಲ್ಲ. ರುರು ಅದನ್ನೂ ಕೊಲ್ಲೋಕೋಗ್ತಾನೆ.
ಆಗ ಆ ಹಾವು ಮಾತನಾಡುತ್ತೆ.
ಹೌದು, ಬ್ರಾಹ್ಮಣನೇ, ನಿನಗೇನು ಕೇಡು ಮಾಡಿದೆ, ಯಾಕೆ ಕೊಲ್ಲುತ್ತಿ ಅಂತ ಕೇಳುತ್ತೆ. ರುರು ತನ್ನ ಪ್ರತಿಜ್ಞೆಯ ಕಾರಣ ಹೇಳ್ತಾನೆ.
ಹಾವು ವಾದ ಮಾಡುತ್ತೆ ಅಲ್ವಾ? ಎಲ್ಲ ಹಾವುಗಳು ಒಂದೇ ಅಲ್ಲ, ಕಚ್ಚೋ ಹಾವುಗಳೇ ಬೇರೆ. ನಮ್ಮ ಹಾಗೆ ವಿಷ ಇಲ್ಲದ ದುಂಡುಬಗಳು ಹೆಸರಿಗೆ ಮಾತ್ರ ಸರ್ಪಗಳು, ಸುಮ್ಮೆ ನಮ್ಮನ್ನ ಕೊಲ್ಬೇಡ ಅಂತ.
ಹೌದು, ರುರು ಅದನ್ನ ಕೊಲ್ಲದೆ, ಹಾಗಾದ್ರೆ ನೀನ್ಯಾರು, ಈ ರೂಪದಲ್ಲಿ ಯಾಕಿದ್ಯಾ ಅಂತ ಕೇಳ್ತಾನೆ.
ಆಗ ಆ ಹಾವು ತನ್ನ ನಿಜವಾದ ಕಥೆ ಹೇಳುತ್ತೆ.
ತಾನು ಹಿಂದೆ ಸಹಸ್ರಪಾತನ್ನು ಋಷಿಯಾಗಿದ್ದೆ, ಖಗಮ ಅನ್ನೋ ಸ್ನೇಹಿತ ಅಗ್ನಿಹೋತ್ರ ಮಾಡ್ತಾ ಇದ್ದಾಗ ತಮಾಷೆಗೆ ಅಂತ ಹುಲ್ಲಿನಿಂದ ಮಾಡಿದ ನಕಲಿ ಹಾವಿನಿಂದ ಹೆದರಿಸಿದೆ.
ಅದಕ್ಕೆ ಆ ಸ್ನೇಹಿತ ಮೂರ್ಛೆ ಹೋಗಿ ಎಚ್ಚರವಾದ ಮೇಲೆ ಶಾಪ ಕೊಟ್ಬಿಡ್ತಾನಾ?
ಹೌದು, ನೀನು ವಿಷವಿಲ್ಲದ ಹಾವಾಗು ಅಂತ ಶಾಪ ಕೊಡ್ತಾನೆ. ಆಮೇಲೆ ಕ್ಷಮೆ ಕೇಳಿದಾಗ ಪ್ರಮತಿಯ ಮಗ ರುರು ಬಂದಾಗ ನಿನಗೆ ಶಾಪ ವಿಮೋಚನೆ ಆಗತ್ತೆ ಅಂತ ಹೇಳ್ತಾನೆ.
ಈಗ ಬಂದಿರೋದು ಅದೇ ರೂರು. ಅವನಿಗೆ ಶಾಪ ವಿಮೋಚನೆ ಆದಿರುತ್ತೆ.
ಹೌದು, ಸಹಸ್ರಪಾತ್ ನಿಜರೂಪ ಪಡೀತಾನೆ. ಆಮೇಲೆ ರುರುವಿಗೆ ಒಂದು ಬಹಳ ಮುಖ್ಯವಾದ ಉಪದೇಶ ಮಾಡ್ತಾನೆ.
ಏನ ಉಪದೇಶ?
ರುರು, ಜೀವದಯೆಯೇ ಪರಮಧರ್ಮ. ಬ್ರಾಹ್ಮಣನಾದವನು ಯಾವಾಗ್ಲೂ ಸೌಮ್ಯನಾಗಿರಬೇಕು. ಅಹಿಂಸೆ, ಸತ್ಯ, ಕ್ಷಮೆ ಇವುಗಳನ್ನ ಪಾಲಿಸಬೇಕು. ಕಾಠಿಣ್ಯ, ದಂಡ ನೀತಿ ಅನ್ನೋದೆಲ್ಲ ಕ್ಷತ್ರಿಯರಿಗೆ. ನಿನ್ನ ಈ ಕುರುಡು ದ್ವೇಷವನ್ನ ಬಿಡು.
ಅಷ್ಟೇನಾ?
ಇಲ್ಲ, ಮುಂದುವರೆದು ಹೇಳ್ತಾನೆ, ಇದರ ಬದಲು ನೀನು ಜನಮೇಜಯ ಮಾಡಿದ ಸರ್ಪಯಾಗದ ಕಥೆಯನ್ನ ಮತ್ತೆ ಆಸ್ತಿಕ ಮುನಿ ಹೇಗೆ ಸರ್ಪಗಳನ್ನ ರಕ್ಷಿಸಿದ ಅನ್ನೋ ಕಥೆಯನ್ನ ಕೇಳು ಅಂತ.
ಓ, ಅಂದ್ರೆ ರುರುವಿನ ದ್ವೇಷವನ್ನ ಸರಿಯಾದ ದಿಕ್ಕಿಗೆ ತಿರುಗಿಸೋ ಪ್ರಯತ್ನ.
ಖಂಡಿತ. ವೈಯಕ್ತಿಕ ದುಃಖದಿಂದ ಇಡೀ ಜನಾಂಗವನ್ನ ದ್ವೇಷಿಸೋದು ತಪ್ಪು ಅಂಥೇಳಿ ಅಹಿಂಸೆ ಮತ್ತು ವಿವೇಚನೆಯ ಮಹತ್ವವನ್ನು ಒತ್ತಿ ಹೇಳ್ತಾನೆ.
ರೂರು ಆ ಕಥೆ ಕೇಳೋಕೆ ಉತ್ಸುಕನಾಗ್ತಾನೆ.
ಹೌದು, ಆದ್ರೆ ಸಹಸ್ರಪಾತ್ ಅದನ್ನ ನೀನು ಬೇರೆ ಬ್ರಾಹ್ಮಣರಿಂದ ಕೇಳಿ ತಿಳಿ ಅಂಥೇಳಿ ಮಾಯವಾಗ್ತಾನೆ.
ಮನೆಗೆ ಬಂದು ತನ್ನ ತಂದೆ ಪ್ರಮತಿಯನ್ನೇ ಕೇಳ್ತಾನಾ?
ಹೌದು, ತಂದೆಯ ಹತ್ರ ಜನಮೇಜಯನ ಸರ್ಪಯಾಗ ಮತ್ತು ಆಸ್ತಿಕನ ಕಥೆಯನ್ನ ಹೇಳಿ ಅಂತ ಕೇಳ್ತಾನೆ. ಆಗ ಪ್ರಮತಿ ಆ ಕಥೆಯನ್ನ ಹೇಳಲು ಪ್ರಾರಂಭಿಸ್ತಾನೆ.
ಅಲ್ಲಿಗೆ ಈ ಭಾಗದ ಅಂದ್ರೆ 12ನೇ ಅಧ್ಯಾಯದ ಕಥೆಗಳು ಮುಗಿಯುತ್ತೆ.
ಹಾಗಾದ್ರೆ ನಾವು ನೋಡಿದ ಹಾಗೆ ಅಧ್ಯಾಯ 3ರಿಂದ 12ರವರೆಗಿನ ಈ ಎಲ್ಲ ಕಥೆಗಳು ಅವು ಬೇರೆ ಬೇರೆ ಎಳೆಗಳಂತೆ ಕಂಡ್ರೂ ಎಲ್ಲವೂ ಒಂದಕ್ಕೊಂದು ಸೇರ್ಕೊಂಡಿವೆ.
ಹೌದು. ಸರಮೆಯ ಶಾಪದಿಂದ ಶುರುವಾಗಿ ಉತಂಕನ ಗುರುದಕ್ಷಿಣೆಯ ಸಾಹಸ, ಅವನಿಗೆ ತಕ್ಷಕನ ಮೇಲೆ ಹುಟ್ಟಿದ ದ್ವೇಷ,
ಆಮೇಲೆ ಭೃಗುವಂಶದ ಕತೆ, ಅದರಲ್ಲಿ ಅಗ್ನಿಗೆ ಬಂದ ಶಾಪ, ಚ್ಯವನನ ಜನನ,
ಮತ್ತೆ ರೂರುವಿನ ಕಥೆ, ಅವನ ಪ್ರೀತಿ, ಪ್ರಮಧ್ವರೆಗಾಗಿ ಮಾಡಿದ ತ್ಯಾಗ, ಆಮೇಲೆ ಸರ್ಪಗಳ ಮೇಲಿನ ದ್ವೇಷ, ಕೊನೆಗೆ ಸಹಸ್ರಪಾತ್ನಿಂದ ಸಿಕ್ಕಿದ ಜ್ಞಾನೋದಯ.
ಇವೆಲ್ಲವೂ ಸೇರಿ ಒಂದು ದೊಡ್ಡ ಚಿತ್ರಣವನ್ನ ಕೊಡ್ತವೆ ಮತ್ತು ಎಲ್ಲವೂ ಕೊನೆಗೆ
ಜನಮೇಜಯನ ಸರ್ಪಯಾಗಕ್ಕೆ ದಾರಿ ಮಾಡಿಕೊಡುತ್ತಿವೆ.
ಹೌದು, ಶಾಪ, ವರ, ಕರ್ತವ್ಯ ಅಂದ್ರೆ ಧರ್ಮ, ಕರ್ಮದ ಫಲ, ಘಟನೆಗಳು ಹೇಗೆ ಒಂದಕ್ಕೊಂದು ಕಾರಣವಾಗ್ತವೆ, ಈ ಎಲ್ಲ ವಿಷಯಗಳು ಇಲ್ಲಿ ತುಂಬಾ ಮುಖ್ಯವಾಗ್ತವೆ.
ಇದು ಕೇವಲ ಕಥೆಗಳಲ್ಲ, ಜೀವನದ ಪಾಠಗಳು, ನೈತಿಕ ಸಂದಿಗ್ಧತೆಗಳು ಎಲ್ಲವನ್ನೂ ನಮ್ಮ ಮುಂದಿಡುತ್ತೆ.
ಖಂಡಿತ.
ಹಾಗಾದ್ರೆ ಈ ಎಲ್ಲ ಕಥೆಗಳನ್ನ ಕೇಳಿದ್ಮೇಲೆ ಕೇಳುಗರಿಗೆ ಒಂದು ಆಲೋಚನೆಗೆ ಹಚ್ಚುವ ಪ್ರಶ್ನೆ ಕೇಳೋಣವೇ?
ಖಂಡಿತ ಕೇಳಿ.
ಒಂದೆಡೆ ರುರು ತನ್ನ ಪ್ರೀತಿಗಾಗಿ ಪ್ರಮಧ್ವರೆಯ ಜೀವ ಉಳಿಸೋಕೆ ತನ್ನ ಅರ್ಧ ಆಯುಷ್ಯವನ್ನೇ ಕೊಡ್ತಾನೆ. ಅದು ದೊಡ್ಡ ತ್ಯಾಗ.
ಇನ್ನೊಂದೆಡೆ ಒಬ್ಬ ತಕ್ಷಕ ಮಾಡಿದ ತಪ್ಪಿಗೆ ಜನಮೇಜಯ ಇಡೀ ಸರ್ಪಕುಲವನ್ನೇ ನಾಶ ಮಾಡೋಕೆ ಸರ್ಪಯಾಗಕ್ಕೆ ಮುಂದಾಗ್ತಾನೆ. ಅದರ ಕಥೆ ಮುಂದೆ ಬರುತ್ತೆ. ಹಾಗಾದ್ರೆ ವೈಯಕ್ತಿಕ ಪ್ರೀತಿ ಮತ್ತು ತ್ಯಾಗಕ್ಕೂ ಸಾಮೂಹಿಕ ದ್ವೇಷ ಮತ್ತು ವಿನಾಶಕ್ಕೂ ಇರುವ ವ್ಯತ್ಯಾಸವೇನು? ನೈತಿಕವಾಗಿ ನೋಡಿದ್ರೆ ಯಾವುದು ಸರಿ, ಯಾವುದು ತಪ್ಪು, ಯಾರ ಕ್ರಿಯೆ ಹೆಚ್ಚು ಸಮರ್ಥನೀಯ?
ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ಪ್ರಶ್ನೆ.
ಹೌದು, ಇದರ ಬಗ್ಗೆ ಸ್ವಲ್ಪ ಆಲೋಚಿಸಿ. ನಾವು ಮುಂದಿನ ಬಾರಿ ಮಹಾಭಾರತದ ಇನ್ನಷ್ಟು ರೋಚಕ ಕಥೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.